ಸರ್, ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಬಗ್ಗೆ ಮಾತಾಡೋದಾದರೆ ನಿಮ್ಮ ತಂದೆಯವರು ಪಟಾಕಿ ದುರಂತದಲ್ಲಿ ಬಿಟ್ಟು ಹೋದರು ಅಂತ ಕೇಳ್ಪಟ್ವಿ, ನಿಜನಾ ಸರ್ ಅದು?
ಅದು 2001ರಲ್ಲಿ.
ಹ್ಞೂ
ಆಗ ಮನೆಗಳಲ್ಲಿ ಮಕ್ಕಳು, ಚಿಕ್ಕ ಮಕ್ಕಳು ಇದ್ರಲ್ಲ ಅವಾಗ, ಇನ್ನೂ ನಮ್ಮ ಮಕ್ಕಳೆಲ್ಲ ಕಾಲೇಜ್ ಹೋಗ್ತಾಯಿದ್ರು. ಪಟಾಕಿ ಎಲ್ಲ ಅವರು ಇವರು ತಂದು ಕೊಡೋರು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ನಾವು ಮಕ್ಕಳಿಗೆ ಎಷ್ಟು ಪಟಾಕಿ ಬೇಕೋ ಅಷ್ಟು ಮಾತ್ರ ಕೊಡ್ತಾಯಿದ್ವಿ. ಆ ಚಿಕ್ಕ ಚಿಕ್ಕ ಪಟಾಕಿ ಇರ್ತಿತ್ತಲ್ಲ, ಉಳಿದಿದ್ದೆಲ್ಲ ನಮ್ಮ ತಂದೆ ಪ್ರತಿ ವರ್ಷವೂ ಮಧುಗಿರಿಗೆ ತೊಗೊಂಡೋಗೋರು.
ಓಕೆ. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಮಧುಗಿರಿಲಿ ನಮ್ಮ ತೋಟ ಇತ್ತು, 100 ಎಕರೆ ಮೇಲಿತ್ತು.
ಓಕೆ.
ಅಲ್ಲಿ ಕೋತಿಗಳು ಕಾಟ, ಅದಕ್ಕೆ ಪಟಾಕಿ ಎಲ್ಲ ರಿಸರ್ವ್ ಮಾಡಿಸೋರು, ದೊಡ್ಡ ದೊಡ್ಡ ಪಟಾಕಿ ಎಲ್ಲ.
ಹ್ಞೂ ಹ್ಞೂ ಓಕೆ.
ಈ ಮಕ್ಕಳಿಗೆ ಕೊಡೋ ಪಟಾಕಿ ಬಿಟ್ಬಿಟ್ಟು ಮಿಕ್ಕಿದ್ದನ್ನೆಲ್ಲ ಒಂದು ಕಡೆ ಇಡ್ತಾಯಿದ್ವಿ.
ಹ್ಞೂ
ನಮ್ಮ ತಂದೆ ಏನು ಮಾಡಿದ್ರು, ಹೋಗೋ ದಿನ ಅದನ್ನು ವರಂಡದಲ್ಲಿ ಬಿಸಾಕಿದ್ರು ಮುಗಿದೋಗಿತ್ತು, ಮರ್ತೋಗ್ಬಿಡ್ತೀನಿ ಅಂತೇಳಿ ಆ ರೂಮ್ ಇದೆಯಲ್ಲ ಅಲ್ಲೇ ಪಕ್ಕದಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಆ ರೂಮ್ ಮುಗಿಸಿ ವರಾಂಡಾಗ ಬಂದು ವರಾಂಡದಿಂದ ಆಚೆ ಹೋಗೋದು,
ಹ್ಞೂ
ಮರ್ತೋಗ್ಬಿಡ್ತೀನಿ ಅಂತೇಳಿ ಅಲ್ಲಿ ಇಟ್ಕೊಂಡಿದ್ದಾರೆ.
ಹ್ಞೂ
ಅದು ಈ ನಮ್ಮ ತಂದೆ ಸಿಗರೇಟ್ ಸೇದೋರು, ಆ ಸಿಗರೇಟ್ ಸೇದೋಕೆ ಮರೆತು ಅಲ್ಲೇ ಹಾಕಿದ್ರಿಂದ
ಓ, ಹಂಗಾಗಿ ಅಪ್ಪಾಜಿ ಹೆಸರೇನು ಸರ್? ತಂದೆ ತಾಯಿ ಹೆಸರು?
ವೆಂಕಟರೆಡ್ಡಿ ಅಂತ.
ಓಕೆ. ಹ್ಞೂ
ನಮ್ಮ ತಂದೆನೂ ಬ್ಲ್ಯಾಕ್ ಪ್ರೆಸಿಡೆಂಟ್ ಆಗಿದ್ದರು.
ಹ್ಞೂ
ಆಮೇಲೆ 72, 78ರಲ್ಲಿ ವಿಧಾನಸಭೆಗೆ ಸೀಟ್ ಕೇಳಿದ್ರು, ಆಗ ಕೊಡಲಿಲ್ಲ ಕಾಂಗ್ರೆಸ್ ಪಕ್ಷದಿಂದ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಮ್ಮದೆಲ್ಲ ಆನೇಕಲ್ ತಾಲೂಕು, ಭಾಳ ಹತ್ರ, ಇಲ್ಲಿಂದ 30 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ.
ಹ್ಞೂ ಹ್ಞೂ ಓಕೆ ಓಕೆ.
ನಮ್ಮ ತಂದೆನೂ ವ್ಯವಸಾಯ ಮಾಡೋರು, ಕಾಂಟ್ರಾಕ್ಟ್ ಮಾಡೋರು, ರಿಯಲ್ ಎಸ್ಟೇಟ್ ಮಾಡೋರು.
ಹ್ಞೂ.